ನಾವು ಇವಾಗ ಅದೇವಿ ಗುವಾಹಟಿ. ಟ್ರೈನ ಲೇಟ್ ಆಗೈತಿ, ಅದಕ್ಕಾಗಿ ಹಂಗ ಇಲ್ಲಿ ಅಡ್ಡಾಡತ್ತವು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿಪ್ಪ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡೇನು. ನಾನು ಕೂಡ ಭಾಳ ಮಸ್ತ್ ಅದೇನಿ. ಏನಪ್ಪ ಇವಳ ಡೈಲಿ ಟ್ರಾವೆಲ್ ವಿಡಿಯೋನ ಹಾಕತ್ತಾಳ ಅಂತ ಅನ್ಕೊಳಕತ್ತಿರ್ಬೋದು. ಜಾಸ್ತಿ ಈ ಸಲ ಅಂತೂ ಫುಲ್ ಟ್ರಿಪ್ ಅಡ್ಡಾಡಿದ್ದೀವಿ. ಎಲ್ಲ ಟ್ರಿಪ್ದ ವಿಡಿಯೋಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಾಕತ್ತೇನಿ. ಇವಾಗ ನಾ ಇಲ್ಲಿ ಏನು ತೋರ್ಸತ್ತೀನಲ್ಲ, ಇದು ಕೇರಳ ಸ್ಟೈಲ ಫುಡ್ ಸ್ಪೆಷಲ್ ಅಂತ ಐತಿ. ನಾವು ಇವಾಗ ಶಿಲಾಂಗ ಹೋಗಿದ್ವಿ.
ಅಲ್ಲಿಂದ ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಇವಾಗ ನಾವು ಹಳ್ಳಿ ಅಗರ್ತಲಕ್ಕೆ ಹೊಂಟೀವಿ. ಹೋಗೋಕ್ಕಿಂತ ಮುಂಚೆ ನಾವು ಹೆಂಗೆ ಬಂದರೂ ಗುವಾಹಟಿಗೆ ಟ್ರೈನ ಚೇಂಜ್ ಮಾಡ್ಬೇಕಾಕೈತಿ. ಅಂದ್ರೆ ನಾವು ಇವಾಗ ಶಿಲಾಂಗದಿಂದ ಕಾರೊಳಗೆ ಬಂದಿದ್ವಿ. ಕಾರೊಳಗೆ ಬಂದು 12 ಗಂಟೆನೂ ಆಗಿತ್ತು. ಹೊಟ್ಟೆಲ್ಲ ಭಾಳ ಹಸ್ದಿತ್ತು. ಅದಕ್ಕಾಗಿ ಇಲ್ಲಿ ಸೌತ್ ಇಂಡಿಯನ್ದ ಒಂದು ರೆಸ್ಟೋರೆಂಟ್ ಇತ್ತು. ಅಲ್ಲಿ ಹೋಗಿ ನಾವು ಒಂದು ಉತ್ತಪ್ಪ ಮತ್ತು ಒಂದು ಬೆಣ್ಣೆ ದೋಸೆ ತಿಂದ್ವಿ. ಭಾಳ ದಿನ ಆಗಿತ್ತು ನಮ್ಮ ಕಡೆ ಥರ ತಿಂದ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಸೇಮ್ ನಮ್ಮ ಕಡೆ ಹೆಂಗೆ ಮಾಡ್ತಾರಲ್ಲ ಅದೇ ಟೇಸ್ಟ್ ಐತೆ. ಉತ್ತರ ಸೌತ್ ಇಂಡಿಯನ್ ಅಂತಂದ್ರೆ ಅದೇ ಥರ ಇರ್ತೈತಿ. ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಬಂದ್ವಿ ಜಿಯೋ ಆಫೀಸ್ಗೆ. ಜಿಯೋ ಆಫೀಸ್ಗೆ ಯಾಕೆ ಬಂದವು ಅಂತಂತ ನಿಮ್ಗೆ ನೆಕ್ಸ್ಟ್ ಲಾಗ್ ಒಳಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರದ್ದು ಆದಂಥ ಒಂದು ಸಪ್ರೇಟ ಲಾಗ್ನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನಾವು ಇವಾಗ ಬಂದೇವಿ ಜಿಯೋ ಆಫೀಸ್ಗೆ. ಜಿಯೋ ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಬಂದಿದ್ವಿ. ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಪಲ್ಟನ್ ಬಜಾರ್ ಅಂತ ಐತಿ, ಆ ಬಜಾರ ಸುತ್ತಾಡ್ಕೊಂಡು ಹೋದ್ರೆ ಆಯ್ತು ಅಂತ ಬಂದೇವಿ. ನೀವು ಇಲ್ಲಿ ಏನು ಡ್ರೆಸ್ ನೋಡಿದ್ರಲ್ಲ, ಇವ ಎಲ್ಲ ಇಲ್ಲಿ ಕಲ್ಚರಲ್ ಡ್ರೆಸ್. ಅಂದ್ರೆ ಆಸಾಮ್ದ ಮೈಕ್ಲಾ ಚಾದರ್ ಅಂತ ಬರ್ತೈತಿ, ಆ ಥರ ಡ್ರೆಸ್. ನನ್ನ ಕಡೆನೂ ಒಂದು ಐತಿ ಆ ಡ್ರೆಸ್. ನಾನು ಆಸಾಮಲ್ಲಿ ಇರಬೇಕಾದ್ರೆ ಆ ಥರ ಡ್ರೆಸ್ನ ತೊಗೊಂಡಿದ್ನಿ. ಇಲ್ಲಿ ತ್ರಿಪುರಾದ ಬೇರೆ ಐತಿ ಅಗರ್ತಲ ಒಳಗೆ. ಆದರೆ ಎಲ್ಲ ಕಡೆನೂ ಹೋದಂಗೆ ಹೋದಂಗೆ ಡ್ರೆಸ್ದ ಆತು, ಅಲ್ಲಿ ಕಲ್ಚರಲ್ ಆತು, ಎಲ್ಲ ಚೇಂಜನೇ ಇರ್ತಾವೆ. ಇವಾಗ ಹಂಗೆ ಬಂದ ನಾವು. ಟ್ರೈನ್ ಅಂತೂ ಲೇಟ್ ಆಗತ್ತೆ, ಟ್ರೈನು ಇರಾಗಿಲ್ಲ ನಮ್ಗೆ. ಇವಾಗ ಬಸ್ಸರ ಅದಾವೆ ನೋಡ್ಬೇಕಂತ ಬಂದು ಬಸ್ಸು ಇರಲಿಲ್ಲ.
ಈಗ ನೀವು ಇಲ್ಲಿ ಏನು ನೋಡತ್ತಿರಲ್ಲ, ಇದು ಪಲ್ಟನ್ ಬಜಾರ್ ಅಂತ ಗುವಾಹಟಿ ಒಳಗೆ ಐತಿ.
ನಾವು ಇವಾಗ ಅದೇವಿ ಗುವಾಹಟಿ.
ರೈಲ್ವೆ ಸ್ಟೇಷನ್ ಬಾಜುನ ಐತಿ ಇದು.
ಟ್ರೈನ ಲೇಟ್ ಆಗೈತಿ, ಅದಕ್ಕಾಗಿ ಹಂಗ ಇಲ್ಲಿ ಅಡ್ಡಾಡತ್ತವು.
ನಮ್ದು ಟ್ರೈನ್ ಅಂತೂ ರಾತ್ರಿ 8 ಗಂಟೆಗೆ ಇತ್ತು. ಅದಕ್ಕಾಗಿ ಅಂದ್ರೆ 12 ಗಂಟೆಗೆ ಬರೋ ಟ್ರೈನ್ 8 ಗಂಟೆ ಟೈಮ್ ತೋರ್ಸಾಕತ್ತದ. ಟ್ರೈನ್ ಭಾಳ ಡಿಲೇ ಆಯಿತು. ಅದಕ್ಕಾಗಿ ನಾವು ಏನು ಮಾಡಕತ್ತೀವಿ, ಎಲ್ಲ ಸುತ್ತಾಡ್ಕೊಂಡ್ರೆ ಆಯ್ತು ಅಂತೇಳಿ ಸುತ್ತಾಡಕತ್ತೀವಿ. ಇವಾಗೇನು ಟೈಮ್ ಭಾಳ ಆಗಿಲ್ಲ, ಇಲ್ಲಿ ಸಂಜೆ 5 ಗಂಟೆ ಆಗೈತಿ. ಆದರೆ ಇಷ್ಟು ಲಘು ಕತ್ಲಾಗ್ತೈತಿ ಇಲ್ಲಿ. ಅದಕ್ಕಾಗಿ ಎಲ್ಲ ಸುತ್ತಾಡ್ಕೊಂಡು ಒಂದ್ಸಲ ಪಲ್ಟನ್ ಬಜಾರ್ನ ರೌಂಡ್ ಹಾಕೊಂಡು ಬಂದ್ರೆ ಆಯ್ತಂತ ಐತಿ. ನಮ್ಮ ಮನೆಯವ್ರಂತೂ ಮುಂಚೆ ಆಸಾಮಾಗಿದ್ದಾಗ ಅದು ನೋಡಿದ್ರಂತ ಇಲ್ಲಿ. ಇಲ್ಲೆಲ್ಲ ಮತ್ತು ರೇಟನ್ನು ಭಾಳ ಕಡಿಮೆ ಐತಿ. 50 ರುಪೀಸಿಂದನ ಸ್ಟಾರ್ಟ್ ಆಗ್ತಾವ. ಗದ್ದಲು ಕೂಡ ಹಂಗೈತಿ, ಅಂದ್ರೆ ಜನ ಭಾಳ ಅದಾರ ಇಲ್ಲೆಲ್ಲ. ಅದನ್ನ ಥಂಡಿ ಐಟಮ್ಸ್ ಏನು ಬೇಕಲ್ಲ ಎಲ್ಲನೂ ಸಿಗ್ತಾವೆ. ಬಟ್ ರೇಟು ಮಾತ್ರ ಭಾಳ ಅಂದ್ರೆ ಭಾಳ ಕಡಿಮೆನೇ ಐತಿ ಇಲ್ಲಿ.
ನಾವಿಲ್ಲ ನಮ್ಮ ಮಗಳಿಗೆ ಒಂದು ಡ್ರೆಸ್ ತೊಗೊಂಡ್ವಿ ಮತ್ತು ನಂಗೆ ಒಂದೆರಡು ಪ್ಯಾಂಟ್ ತೊಗೊಂಡ್ವಿ. ಮತ್ತು ಈ ಥರ ಏನು ಜಾಸ್ತಿ ತೊಗೊಳಕ್ಕದು ಹೋಗಿಲ್ಲ ನಾವು, ಯಾಕಂದ್ರೆ ಲಗೇಜ್ ಅಂತೂ ಆಲ್ರೆಡಿ ಇತ್ತು, ನಾವು ಟ್ರಿಪ್ಪಿಗೆ ಹೋಗಿತ್ತನ. ಹಿಂಗಾಗಿ ಮತ್ತೇನು ತೊಗೊಳಕ್ಕೆ ಹೋಗಿಲ್ಲ. ನಮ್ಮ ಮನೆಯವ್ರು ಅನ್ನಕತ್ರ ಮತ್ತು ನೋಡೋಣ ಬಾ, ನಮ್ದೇನು ಗುವಾಹಟಿ ಯಾವಾಗಾರ ಬರತ್ತಿರ್ತೇವೆ ಅನ್ನಕತ್ರ. ಇಲ್ಲೆಲ್ಲ ಬ್ಯಾಗ್ಸ್ಗಳು ಅದಾವ. ರೇಟ್ ಅಂತೂ ಭಾಳನ ಕಡಿಮೆ ಐತಿ, 50 ರುಪೀಸಿಂದ ಸ್ಟಾರ್ಟ್ ಆಗ್ತವೆ. ಜಾಸ್ತಿ ಏನು ಅಮೌಂಟ್ದು ಇಲ್ಲ, ಕಡ್ಮೆನೇ ಐತಿ ಇಲ್ಲೆಲ್ಲ ಕಡೆನೂ. ಟಾಪ್ ಎಲ್ಲನೂ 80 ರೂಪಾಯಿ, 100 ರೂಪಾಯಿ ಈ ಥರನೂ ಅದಾವ. ಮತ್ತು ಇಲ್ಲಿ ಇನ್ನೂ ಆಸಾಮದ ಸೈಡೆಲ್ಲ ಅಂದರೆ ನಾರ್ತ್ ಈಸ್ಟ್ ಸೈಡೆಲ್ಲ ಏನು ಮಾಡ್ತಾರೆ ಅಂದ್ರೆ ಬ್ಯಾಗ್ ಅದು ಒಂದಿಷ್ಟು ಇದರಿಂದ ಮಾಡ್ತಾರೆ, ಬಿದರಿಂದ. ಅವನ್ನೂ ಕೂಡ ನಿಮಗೆ ತೋರಿಸ್ತೇನೆ ನಾನು. ಮತ್ತು ಇಲ್ಲಿ ಶೋಕೇಶ್ದಾಗ ಇಡುವಂಥವೆಲ್ಲ ಒಂದಷ್ಟು ಐಟಮ್ಸ್ ಇರ್ತಾವೆ. ನಾವು ಆಸಾಮಲ್ಲಿ ಇರ್ಬೇಕಾದ್ರೆ ನಾವು ಒಂದು ಮನೆಗೆ ತೊಗೊಂಡು ಹೋಗಿದ್ವಿ ಬರ್ಡ್ಸ್ಗಳ್ನ, ಅಂದ್ರೆ ಪಕ್ಷಿಗಳದ ತೊಗೊಂಡೋಗಿದ್ವಿ ನಾವು. ಪಕ್ಷಿಗಳದ್ದು ಒಂದು ಸ್ಟ್ಯಾಂಡ್ ಥರ ಇತ್ತು, ಅದನ್ನು ತೊಗೊಂಡೋಗಿದ್ವಿ. ಇಲ್ಲಿನೂ ಅದಾವಂತವ, ನಿಮ್ಗೆ ಮುಂದೆ ತೋರಿಸ್ತೇನೆ ನಾನು. ಜಾಸ್ತಿ ಅಂದ್ರೆ ಇಲ್ಲಿ ಗಿಡದ ಚಾದ ಗಿಡ ಆಯಿತು ಅಥವಾ ಶ್ರೀಗಂಧದ ಮರ, ಈ ಥರ ಮರಗಳಿಂದ ಇಲ್ಲಿ ಒಂದಷ್ಟು ಐಟಮ್ಸ್ಗಳನ್ನ ತಯಾರು ಮಾಡ್ತಾರೆ. ಈ ಕಡೆ ಎಲ್ಲ ಜಾಸ್ತಿ ಈ ಕಡೆ ಭಾಳ ಸಿಗ್ತಾವ ಮತ್ತು ರೇಟು ಭಾಳ ಏನು ಇರಂಗಿಲ್ಲ, ಭಾಳ ಕಡ್ಮೆನೇ ಇರ್ತಾವೆ ಇಲ್ಲೆಲ್ಲ. ಇಲ್ಲೆಲ್ಲ ಕಿವ್ಯಾನವು ಅದು ಅದಾವ, ಅಂದ್ರೆ ಇಯರಿಂಗ್ಸ್ ಎಲ್ಲ ಅದಾವ. ಇಲ್ಲೆಲ್ಲ ನೋಡ್ರಿಪ್ಪ, ಇವನ್ನ ನಾನು ಹೇಳಕತ್ತಿದ್ದೆ ಅವಾಗಿಂದ. ಈ ಥರ ಬ್ಯಾಗ್ಸ ಮತ್ತು ಇಲ್ಲಿ ಒಂದಷ್ಟು ಐಟಮ್ಸ್ಗಳು ಕೂಡ ಅವ್ರು ಇಟ್ಟಾರ. ಬ್ಯಾಗ್ ಎಲ್ಲ ನೋಡಕ್ಕೆ ಲುಕ್ ಅನ್ನಿಸ್ತಾವಲ್ಲ ಒಂಥರ. ಇಲ್ಲೆಲ್ಲ ಏನು ನೋಡತ್ತೆಲ್ಲ ಒಂದು ಕಟ್ಟಿಗೆ ಒಳಗೆ ಮಾಡಿರ್ತಾರ ಅವ ಅವ. ಇಲ್ಲಿ ಕಬ್ಬಿನ ಹಾಲಿತ್ತು, ಕಬ್ಬಿನ ಹಾಲು ಕುಡಿಬೇಕಂತ ಯೋಚನೆ ಮಾಡಕತ್ತೀವಿ. ನಮ್ಮ ಮನೆಯವ್ರಂತೂ ಅಲ್ಲೇ ನಿಂತಾರ ಕುಡ್ಕೊಂತ. ಅವರ ಕಬ್ಬಿನ ಹಾಲು ಕುಡಿದ್ರು, ನಾನು ಕುಡಿಯಾಗಲಿಲ್ಲ. ಇವಾಗ ಹಂಗೆ ಮುಂದೆ ಹೋಗಿ ಎಲ್ಲ ರೌಂಡ್ ಹಾಕ್ಕೊಂಡು ಬಂದ್ರೆ ಮತ್ತು ಆಮೇಲೆ ಸ್ವಲ್ಪ ಊಟ ಮಾಡ್ಕೊಂಡನ ಆಮೇಲೆ ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಆಯ್ತಂತ ಐತಿ. ಇವ್ರು ಅನ್ನಕತ್ರ ಬೆಳಗ್ಗೆ ಹೋಗಿದ್ವಿಲ್ಲ ಅದ ರೆಸ್ಟೋರೆಂಟಿಗೆ ಹೋಗೋಣ ಏನೋ ಅಂತ ಕೇಳತ್ತಿದ್ರು ನಂಗಂದ್ರೆ. ಸೌತ್ ಇಂಡಿಯನ್ ಇತ್ತಲ್ವ, ಅದಕ್ಕೋಸ್ಕರ ಅವ್ರು ಅದನ್ನ ಕೇಳಾಕತ್ತಾರ. ನಾನು ನೋಡೋಣ ಅಂತ ಹೇಳಕತ್ತೀನಿ, ನೋಡ್ಬೇಕು ಏನಾಗ್ತದೆ ಅಂತ ಇನ್ನೂ ಗೊತ್ತಿಲ್ಲ. ಅಂದ್ರೆ ನಮ್ಗೆ ಏನಾದರೂ ಬೆಳಗ್ಗೆನೂ ದೋಸೆ ಮತ್ತು ಇದನ್ನ ಉತ್ತಪ್ಪನ ತಿಂದಿದ್ವಿ. ಮಧ್ಯಾಹ್ನ ನೆಟ್ಗೆ ಊಟನ ಮಾಡಿಲ್ಲ, ಅಂದ್ರೆ ಊಟನ ಮಾಡಲಿಲ್ಲ ನಾವು. ದೋಸೆ ಉತ್ತಪ್ಪ ತಿಂದು ಅಷ್ಟೇ ಮುಗಿಸಿದ್ವಿ. ಇವರ ನೆಟ್ಗೆ ಇವಾಗಾರ ಊಟ ಮಾಡೋಣ ಸುಮ್ಮನೆ ಸರಿ, ಜರ್ನಿ ಒಳಗೆ ಸರಿಯಾಗಿ ಊಟನ ಆಗತ್ತಿಲ್ಲ, ಹೆಂಗಾರು ಇದು ನಮ್ಮ ಸೈಡ್ ಟೇಸ್ಟ್ ಐತಿ ಊಟ ಮಾಡೋಣ ಅನ್ನಕತ್ರ. ಅದಕ್ಕಾಗಿ ಹ್ಞೂ ಅಂದ ನೋಡಕ್ಕಂಥೇಳಿ ಹೋಗಿದ್ವಿ. ಅಲ್ಲೇನು ಸಿಗ್ತೈತೆ ಗೊತ್ತಿಲ್ಲ ಊಟದೊಳಗೆ ಮಾತ್ರ ದೋಸೆ, ಇಡ್ಲಿ, ಈ ಥರ ಲೆಮನ್ ರೈಸ್ ಈ ಥರ ಎಲ್ಲ ಸಿಗ್ತೈತಿ. ಬಟ್ ನೋಡೋಣ ಏನು ಸಿಗ್ತದೆ ಅಂತ ಮತ್ತೆ ಕೇಳಕ್ಕಂತ ಹೋಗಿದ್ವಿ. ಅದಕ್ಕೆ ಮುಂಚೆ ಇಲ್ಲಿ ಒಂದಷ್ಟು ವಾಚ್ಗಳೆಲ್ಲ ಇದ್ದು ಅವನ್ನೆಲ್ಲ ನೋಡ್ಕೊಂತ ನಿಂತೀನಿ ನಾನು. ನಮ್ಮ ಮನೆಯವ್ರು ಅಲ್ಲಿ ಹೋಗ್ಯಾರ. ನಾನು ಇನ್ನೂ ಸ್ವಲ್ಪ ಟೈಮ್ ಆಗಲ್ರಿ, ಆಮೇಲೆ ಹೋಗೋಣ ಅನ್ನಕತ್ತೀನಿ. ಇನ್ನೊಂದು ಸ್ವಲ್ಪ ಮುಂದೆ ಸುತ್ತಾಡ್ಕೊಂಬರೋಣ, ಆಮೇಲೆ ಊಟಕ್ಕೆ ಹೋಗೋಣ ಅನ್ನಕತ್ತೀನಿ. ಇನ್ನೊಂದು ಸ್ವಲ್ಪ ಅಂದ್ರೆ ಹಸಿವು ಇರಲಿಲ್ಲ, ಅದಕ್ಕಾಗಿ ಮತ್ತು ಹಂಗೆ ಸುತ್ತಾಡ್ಕೋತಂತ ಹೊಂಟೇವಿ. ಇವರಿಬ್ಬರ ಸುತ್ತಾಡತ್ತಾರ, ಮಕ್ಕಳನ್ನ ಎಲ್ಲಿ ಬಿಟ್ಟಾರಂತ ಅನ್ಕೊಳ್ಳಬೇಡ್ರಿ. ಮಕ್ಕಳು ನಮ್ಮ ಜೊತೆಗೆ ಅದರ, ಕೈ ಹಿಡ್ಕೊಂಡೇವು ಅಷ್ಟೇ ಅವ್ರನ್ನ. ಅಂದ್ರೆ ಎಲ್ಲಾದ್ರೂ ಮಿಸ್ ಆಗ್ತಾರಂತ ಒಂದು ಕೈಯೊಳಗೆ ಹಿಡ್ಕೊಂಡನ ಲಾಗ್ನ ಮಾಡಾಕತ್ತೀನಿ ನಾನು.
I hope ನಿಮಗೆ ಮತ್ತು ಈ ವಿಡಿಯೋ ನಂದು ಇಷ್ಟ ಆಗ್ತೈತೆ ಅನ್ಕೊಂಡನ. ಪ್ಲೀಸ್ ನಾನು ಯಾರೆಲ್ಲ ವಿಡಿಯೋಸ್ನ ನೋಡತ್ತಿರಲ್ಲ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಮತ್ತು ಆ್ಯಡ್ಸ್ಗಳನ್ನ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ದಯವಿಟ್ಟು. ಇವಾಗ ಒಂದು 3-4 ವಿಡಿಯೋ ಎಲ್ಲ ಡೇ 1, ಡೇ 2, ಡೇ 3 ಈ ಥರ ಎಲ್ಲ ವಿಡಿಯೋಸ್ನ ಮಾಡಿ ಹಾಕಿದ್ದೀನಿ. ಸೊ ಯಾರೆಲ್ಲ ಆ ವಿಡಿಯೋಸ್ಗಳನ್ನ ನೋಡಿಲ್ಲ, ದಯವಿಟ್ಟು ಒಂದು ಸಲ ನನ್ನ ಚಾನಲಲ್ಲೇ ವಿಸಿಟ್ ಮಾಡಿ ಆ ವಿಡಿಯೋಗಳನ್ನ ನೋಡಿ ಕಮೆಂಟ್ ಹಾಕ್ರಿ. ನೀವು ಮೇಘಾಲಯ ಟ್ರಿಪ್ಪದ ವಿಡಿಯೋಗಳನ್ನೆಲ್ಲ ನೋಡ್ಬೋದು. ಮತ್ತು ಗುವಾಹಟಿ ಆಯಿತು, ನಾನು ಆಲ್ಮೋಸ್ಟ್ ಆಲ್ ಇಂಡಿಯಾ ತಿರುಗ್ತಾನೆ ಇರ್ತೀನಿ. ನನ್ನ ಚಾನಲ್ ಒಳಗೆ ನೀವು ಆಲ್ ಇಂಡಿಯಾ ಟ್ರಿಪ್ ಕೂಡ ನೀವು ಮಾಡ್ಬೋದು ನನ್ನ ಜೊತೆಗೆ. ಇಂಡಿಯಾ ಮತ್ತು ಬಾಂಗ್ಲಾದೇಶದ ವಿಡಿಯೋ ಕೂಡ ಹಾಕೀನಿ. ಈ ಥರ ಎಲ್ಲ ಭಾಳ ವಿಡಿಯೋಸ್ ಅದಾವ, ಹೋಗಿ ಒಂದ್ಸಲ ವಿಸಿಟ್ ಮಾಡಿ ನೋಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಇಲ್ಲಿ ಎಲ್ಲ ಜಾಸ್ತಿ ಇಲ್ಲಿ ಕಲ್ಚರಲ್ ಡ್ರೆಸ್ ಆಯಿತು, ಹಿಂಗೆ ನಾರ್ಮಲ್ ಥಂಡಿ ಒಳಗೆ ಅಂದ್ರೆ ಇವಾಗ ಥಂಡಿ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಥಂಡಿ ಡ್ರೆಸ್ ಸಿಗ್ತಾವೆ ಇಲ್ಲಿ. ಇನ್ನೊಂದು ಏನಪ್ಪ ಅಂದ್ರೆ ಈ ಕಡೆ ನಮ್ಮ ಸೈಡ ಎನಿ ಟೈಮ್ ಎಲ್ಲ ಥರ ಡ್ರೆಸ್ ಸಿಗ್ತಾವೆ, ಇಲ್ಲೆಲ್ಲ ಹಾಗಿಲ್ಲ. ಥಂಡಿ ಒಳಗೆ ಥಂಡಿ ಡ್ರೆಸ್ಸ, ಆಮೇಲೆ ಗರ್ಮಿ ಒಳಗೆ ಗರ್ಮಿ ಸಂಬಂಧಪಡುವಂಥ ಡ್ರೆಸ್ಸನ್ನು ಇಲ್ಲಿ ಮಾರಾಕ ಇಟ್ಕೊಂಡು ಕೂತಿರ್ತಾರೆ. ರೇಟ್ ಅಂತೂ ಭಾಳನ ಕಡಿಮೆ ಐತಿ. ನೀವು ಯಾರಾದರೂ ಗುವಾಹಟಿಯವ್ರು ಆಯಿತು, ಯಾರಾದರೂ ನನ್ನ ಕನ್ನಡದವ್ರು ನನ್ನ ಲಾಗ್ ನೋಡಕತ್ತಿದ್ರೆ ನೀವು ಒಂದ್ಸಲ ಇಲ್ಲಿ ಪಲ್ಟನ್ ಬಜಾರ್ಗೆ ವಿಸಿಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೇಟ್ ಏನು ಭಾಳ ಹೆವಿನೂ ಇಲ್ಲ, ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು.
ಅಪ್ಪ, ಟ್ರೈನ್ ಅಂತೂ 12 ತಾಸು ಲೇಟ್ ಆಗೈತಿ. ಏನು ಮಾಡೋಕ್ಕಾಗಿಲ್ಲ, ವೇಟ್ ಮಾಡ್ಕೋತ ಕುಂತೇವಿ. ಟಯರ್ಡ್ ಅಂತೂ ಭಾಳ ಆಗೈತೆ, ಕಾಲೆಲ್ಲ ನೋಯಾತಾವ.
ನಮ್ದು ಕರ್ನಾಟಕದವರಾಗಿ ನಾವು ಇರೋದು ತ್ರಿಪುರ ಒಳಗೆ ಅಗರ್ತಲ. ಅಲ್ಲಿಂದ ನಾವು ತ್ರಿಪುರಾದಿಂದ ರಜೆ ತೊಗೊಂಡು ನಾವು ಮೇಘಾಲಯ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಪ್ರಯಾಣವನ್ನು ನಾವು ಮತ್ತೆ ಅಗರ್ತಲ ಕಡೆಗೆ ಹೊಂಟೇವಿ. ಸೊ ಇದು ರಾಜಧಾನಿ ಟ್ರೈನ, ನಮ್ದು ಇದು ಟ್ರೈನ್ ಎಲ್ಲ ಬೇರೆ ಟ್ರೈನ. ನಾವು ರಾತ್ರಿ 12 ಗಂಟೆ ಆಯಿತು ಟ್ರೈನ್ ಬಂದು ಹತ್ಬೇಕಾದ್ರೆ. ಸೊ ಕಂಟಿನ್ಯೂ ವಿಡಿಯೋನ ಮಾಡಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟ್ರೈನ್ ಒಳಗೆ ಹೊಂಟೇವಿ. ಇನ್ನೇನು ರೈಲ್ವೆ ಸ್ಟೇಷನ್ ಬರೋದು ಸಮೀಪ ಆಗೈತಿ ಅಗರ್ತಲ. ಇನ್ನು ಇಳ್ಕೊಂಡು ಫ್ರೆಶ್ ಅಪ್ ಅದು ಆಗಬೇಕು. ಇನ್ನೇನು ಇಲ್ಲೇನು ಫ್ರೆಶ್ ಅಪ್ ಆಗಂಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡಿ ರೆಡಿ ಆಗ್ಬೇಕು. ಬಟ್ ನಮ್ದು ಟ್ರಿಪ್ ಎಲ್ಲ ಚಲೋ ಆಯ್ತು. ಬಟ್ ಒಂದು ಇನ್ಸಿಡೆಂಟ್ ಆಗೈತಿ, ಅದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ. ರೈಲ್ವೆದಿಂದ ಬಂದು ಇಳ್ಕೊಂಡು ಹೊರಗೆ ಬರೋಕೆ ನಮ್ಮ ಡಿಪಾರ್ಟ್ಮೆಂಟ್ ಬಸ್ ಇತ್ತು. ಆ ಬಸ್ ಒಳಗೆ ಕುತ್ಕೊಂಡು ನಾವು ಇವಾಗ ಹೊಂಟೇವಿ ನಾವು ಕ್ವಾರ್ಟರ್ಸ್ ಕಡೆಗೆ. I hope ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊಂಡು ವಿಡಿಯೋನ ಮಾಡಿದ್ನಿ. ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಇದು ನಮ್ಮ ಡಿಪಾರ್ಟ್ಮೆಂಟ್ದ ಬಸ್ ಐತಿ. ಸೊ ನಾವಿವಾಗ ಹೊಂಟೇವಿ ನಮ್ಮ ಕ್ವಾರ್ಟರ್ಸ್ಗಳ ಕಡೆಗೆ. Take care, bye bye, thanks for watching.